ಹರೇ ಹರ.
ಜಿಯಾ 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 ಜಿಯಾ.
ಶುದ್ಧದಲ್ಲಿ ನಿನ್ನ ಮಾಯ ಇಲ್ಲ, ಸಿದ್ಧದಲ್ಲಿ ನಿನ್ನ ಮಾಯ ಏ ಇದ್ದಕ್ಕಿದ್ದ ಹಾಗೆ ಸಿದ್ಧಾಂತ ತಿಳ್ಕೊಂಡ್ರ ನಿನ್ನ ಮಾಯ. ಏ ಇದ್ದಕ್ಕಿದ್ದ ಹಾಗೆ ಸಿದ್ಧಾಂತ ತಿಳ್ಕೊಂಡ್ರ ನಿನ್ನ ಮಾಯ. ಬಯಲಿನಲ್ಲಿ ನಿನ್ನ ಮಾಯ ಇಲ್ಲ, ಮೂಲದಲ್ಲಿ ನಿನ್ನ ಮಾಯ. ಲಾಹಿಲ ಇಲ್ಲಲ್ಲ ಅಲ್ಲಮನಲ್ಲಿ ನಿನ್ನ ಏ ಲಾಹಿಲ ಇಲ್ಲಲ್ಲ ಅಲ್ಲಮನಲ್ಲಿ ನಿನ್ನ ಪುರಾಣದಲ್ಲಿ ನಿನ್ನ ಮಾಯ ಇಲ್ಲ, ಪರಮಾತ್ಮನಲ್ಲಿ ನಿನ್ನ ಮಾಯ. ಪರಕೆ ಪರ ಪರಂ ಜ್ಯೋತಿ ಸ್ವರೂಪದಲ್ಲಿ ನಿನ್ನ ಮಾಯ. ಏ ಪರಕೆ ಪರ ಜ್ಯೋತಿ ಸ್ವರೂಪದಲ್ಲಿ ನಿನ್ನ
ಮಾಯ ಇಲ್ಲ. ಜಿಯ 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 ಜಿಯ.
ಅಂದಿಂದಿಗಿ ನಿನ್ನ ಮಾಯ ಇಲ್ಲ, ಒಂದಾದಲ್ಲಿ ನಿನ್ನ ಮಾ
ಹೌದು. ಮಾಯ ಇಲ್ಲ.
ಅಂದೇವಾಡಿ ಕಂದ ಗೈಬೀಶಾನಲ್ಲಿ ನಿನ್ನ ಮಾ
ಮಾಯ ಇಲ್ಲ. ಜಿಯ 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 ಜಿ.
ಅಂದೇವಾಡಿ ಕಂದ ಗೈಬೀಶಾನಲ್ಲಿ ನಿನ್ನ
ಮಾಯ ಇಲ್ಲ. ಜಿಯ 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 ಜಿ. ಹಾ.
ಬರಡೋರದ ಗುರು ಹಿರಿಯರಿಗೆ ಹೇಳುವೆ ನಾನು ಶಿರಬಾಗಿ.
ಏನ್ ಹೇಳ್ತ್ರಿ?
ಹೌದು ಹೌದು.
ಇವತ್ತ ಮೂರನೇ ದಿವಸದ ಕಾರ್ಯಕ್ರಮ ನಡೆದಂದಾಗ
ಹೌದು.
ಸ್ವಲ್ಪ ಸುರುವಿಗೆ ಹೆಣ್ಮಗಳಿಗೆ ಹಚ್ಬೇಕಂತ ಹಚ್ಚಿದ್ದೆವು ಒಳಗ ಈಕಿ ಬ್ಯಾರನೆ ಮಾತ್ರ ಹೊಡ್ಕೊಂಡು ನಿನ್ ಮಾತ್ರ ನಿಂತಾಳ. ಈಗ ಅಲ್ಲಿ ಇಲ್ಲಿ ಯಾಕ ಹುಡುಗತಿ, ನಿನ್ನಲ್ಲಿ ಐತಿ ಪರ್ವತ ಅಂತ ಪರ್ವತ ಸುದ್ದಿ ಒಂದು ಮಾತ್ರ ಕೇಳಾಳ.
ನಮಗ ಜಿಯ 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 ಜಿ.
ಜ್ಞಾನಿಗಳು ಆದ್ರೂ ಸಹಿತ ಪದ್ಯದೊಳಗ ಹೇಳ್ಯಾರಣ್ಣ.
ಹೌದು.
ಶ್ರೀ ಗುರು ಏನಂದಾರವರು, ಅಲ್ಲಿ ಇಲ್ಲಿ ಯಾಕೆ ಹುಡುಕುತ್ತಿ, ನಿನ್ನಲ್ಲೈತೋ ಪರ್ವತ ಅಂತ ತಿಳ್ಕೊಂಡು ಈಗ ಸುರುವಿಗೆ ಎದ್ದು ಕೂಡಲೇ ಹೆಣ್ಮಗಳು ವಿಷಯ ತಕೊಂಡು ಕೂತಾಳ.
ಹಾ, ಏನಂದಾರಿ ಮಾಸ್ತರ? ಹೌದಲ್ರಿ ಮಾಸ್ತರ, ತೆಗ್ದಾರ.
ಒಳಗ ನಮ್ಮ ಹಿರಿಯರು ಏನ್ ಹೇಳಕತ್ತಾರ, ಇವತ್ತಿನ ದಿವಸ ಇಲ್ಲಿ ಶರಣರ ಚರಿತ್ರೆ ನಡಿಬೇಕು.
ಏನ್ ಹೇಳ್ತಾರ್ರಿ? ಹೌದ್ ಹೌದಲ್ರಿ.
ನೀವು ಏನ್ರ ಸುಮ್ ಸುಮ್ಮನೆ ಏನ್ರ ಗೋಳ ಹಾಡಿ ಹೋಗ್ತೀನಪ್ಪ ಅಂತಂದ್ರ ಇದು ಬರಡೋಲ್ದಾಗ ನಡೆಯಂಗಿಲ್ಲ.
ಹೌದ್ ಹೌದ್.
ಬಂಗಾರದ ಇಲ್ಲಿ.
ಅದಕ್ಕೆ ಹೆಣ್ಮಗಳಿಗೆ ನಾವು ಕಲ್ಪನಾ ಕೊಡ್ತೀವಿ.
ಹಾ.
ನೀವು ಎದ್ದು ಕೂಡಲೇ ಈಗ ಏನದಲ್ಲ ಶರಣರ ಚರಿತ್ರೆ ಹಾಡ ತಿಳ್ಕೊಂಡು ನಮ್ಗೆ ವಾರ್ನಿಂಗ್ ಕೊಟ್ಟಾರ.
ಏ ಹೌದಲ್ರಿ ಮಾಸ್ತರ, ಕೊಟ್ಟಾರ.
ಕರೆ ಈ ಹೆಣ್ಮಗಳು ಕೇಳಿರುವಂತ ವಿಷಯಗಳು ಮಾತಿನ ಮುಖಾಂತರ ಹೇಳಮ್ಮ. ಯಾಕ್ರಿ ಮಾತಿನ ಮುಖಾಂತರ ಹೇಳಿ ಮುಂದ ಅದೇ
ಹೌದ್ ಹೌದು. ಹಾ.
ಪರ್ವತ ಇದ್ದಿದ್ದು ಶರೀರದೊಳಗೆ ಇದ್ದಿದ್ದು ಎಲ್ಲರಿಗೂ ಕೂನದ.
ಇದೆ.
ಆದ್ರೂ ಶರಣರು
ಈಗ ನಿಮ್ ನೀವೇ ಮಾತಾಡ್ಕೊರಿ.
ಆ ಮುತ್ತೆ ಹಂಗಲ್ಲ ಹೇಳು.
ಹಾ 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 ಬರಬರಿ ಬರಬರಿ. ಹೆಂಗ
ಯಾರ್ದಂತ ಕೇಳೋದು ಈಗ?
ಇಲ್ಲಿ ಯಾರು ಕೇಳಂಗ ಹೇಳ್ರಿ. ಅದಕ್ಕೆ ಅವ್ರು ಏನ್ ಕೇಳ್ತಾರ ವಿಷಯ?
ಹಾ, ಏನ್ ಕೇಳ್ತಾರ್ರಿ ಮಾಸ್ತರ?
ಹಾ ಗಪ್ಪಾರಿಪ್ಪ, ಅವ್ರ ವಿಷಯಗಳನ್ನು ಹೇಳಮ್ರಿ. ಅವ್ರು ಕೇಳಿದ ವಿಷಯಗಳು ಹೇಳ್ಕೊತ ಹೇಳಿ ಮತ್ತ ಮುಂದ ಶರಣರ ಇತಿಹಾಸ ನಾವು ಹಾಡ್ಬೇಕಾಗ್ಯಾವ.
ಹಾ ಹಾ
ಹಾ,
ಆಯ್ತಾಯ್ತಾಯ್ತು.
ಏ ನಿನ್ನಲ್ಲೈತಿ ಪರ್ವತ ಅಂತ ವಿಷಯ ಮಾತ್ರ ತೆಗೆದಿದೆ ಹುಡುಗಿ. ಆ ಪರ್ವತ ಅಂದ್ರ ಎಂತಾದಾದ ಹೇಳ್ತೀರ ನಿನಗ?
ಹೌದ್ ಹೌದ್.
ತಂಗಿ ಪರ್ವತದೊಳಗ ಏನೇನು ಕೂಡ್ಯಾವ ಗೊತ್ತಿಲ್ಲ ನಿನಗ. ಈಗಲೇ ಕಲ್ಲಿನೊಳಗ ಮನಿ ಮುಗ್ದದಂತ ಹೇಳಾಳ ನಮಗ. ಮೂಲ ಸೂಕ್ಷ್ಮ ಕಾರಣ ಮಹಾ ಕಾರಣ ಹಿಂಗ ಕಲ್ಲ ಅದಾವ. ಆ ಏಳು ಅಂಕಣದೊಳಗೆ ಮನಿ ಮುಗ್ದೈತೆ ಹೇಗ. ಮಲ್ಲಯ್ಯನ ಕೊಳ್ಳ ಅಂತ ವಿಷಯ ಮಾತ್ರ ಹೇಳ ನನ. ಆನಂದ ಆದಾಗ ಬ್ಯಾರೆ ಬರ್ತಾವ, ಇನ್ನ ದುಃಖ ಆದಾಗ ಮಾತ್ರ ಬರ್ತಾವ ನೀರ. ಈ ನೀರ ಎಲ್ಲಿದಿಂದ ಬರ್ತಾವ ಅನ್ನೋದು ಗೊತ್ತಿಲ್ಲ ನಿನಗ. ಮಲ್ಲಯ್ಯನ ಕೊಳ್ಳದಂದೆ ಹರ್ಕೊಂಡು ತಂಗಿ ಕಣ್ಣೀರಾಗಿ ಹೊರಗೆ ಬರ್ತಾವ.
ಹೌದ್ ಹೌದ್.
ಅದಕ್ಕೆ ಮಲ್ಲಯ್ಯನ ಕೊಳ್ಳ ಅಂತ ಕವಿ ಎಟ್ಟಾನ ಹೇಗ. ಇದು ಅಲ್ಲೇ ಬಹಳ ಬಹಳ ವಿಷಯಗಳು ಮಾತ್ರ ಕೇಳ್ಯಾರ ನಮಗ. ಸ್ವಲ್ಪ ನಾಷ್ಟ ಮಾಡಿ ಬರ್ಬೇಕಂತ ನಾವು ಮಾತ್ರ ಹೋಗಿ ಹೊರಗ. ಮತ್ತ ಅವರು ವಿಷಯಗಳು ಹ್ಯಾಂಗ ಮಾತ್ರ ಕೇಳ್ಯಾರ ನಮಗ. ಇನ್ನ ಎರಡು ಬಾಗಲ ಮುಚ್ಚವಂತ ಒಂದು ಹೇಳಾಳ ಹೇ. ಆ ಹಿಂದ ಸೂರು ಬಡಿಯೋದು ಒಂದಕ್ಕೊಂದು ಅದು ಮಳಗಲ್ಲ ಮುಕ್ಕಳಿ ತಕ್ಕೋತೈತ್ರಿ ಅಣ್ಣ.
ಹೌದ್ ಹೌದು.
ಇದಕ್ಕೆ ಎಲ್ಲಿಂದ ಹಿಡ್ಕೊಂಡು ಬಂದಾಳೇನೋ ಗೊತ್ತಿಲ್ಲ ನನಗ.
ಹೌದ್.
ಕೂದಲು ಮಾಡ್ತೀರಪ್ಪ.
ಇದ್ದುದು ವಿಷಯ ಬೇಡ, ಮತ್ತೊಂದು ಹೇಳಂತದು ಹೇಳ್ತಾನಂದಾಗ ತಮ್ಮ ಇದ್ದಿದ್ದು ಬಿಟ್ಟು ಇಲ್ಲಾರ್ದು ಹ್ಯಾಂಗ ಹೇಳಾಕ ಬರ್ತದ ಸಭಾದ. ಇದ್ದಿದ್ದು ಇದ್ದಿದ್ದು ಮಾತ್ರ ಬಿಡ್ಲಾಕ ಬರುವುದಿಲ್ಲ, ಇಲ್ಲಾರ್ದು ಹೇಳಾಕ ಬರುವುದಿಲ್ಲ. ಎರಡು ಬಾಗಿಲ ಅಂದ್ರ ಹೊಂಕಳ ಒಂದು ತಲಿ ಮ್ಯಾಗ ಐತಿ ಹಿಂಗ.
ನೆತ್ತಿ ಒಳಗ ಒಂದು ದ್ವಾರ ಮುಚ್ಚೈತಿ, ಇಲ್ಲಿ ಹೊಂಕಳದಾಗ ಒಂದು ದ್ವಾರ ಮುಚ್ಚೈತಿ.
ಹೊಂಕಳ
ಇವೇ ಎರಡು ಬಾಗಿಲ ಮುಚ್ಚಾವ ನಿನ್ನ ಶರೀರದ ಒಳಗ.
ಹೌದ್ ಹೌದ್.
ಇದು ಅಲ್ಲದೆ ಭೀಮನ ಕೊಳ್ಳ ಮತ್ತೊಂದು ಮಾತ್ರ ಹೇಳ್ಯಾಳ ನನಗ. ಆ ಭೀಮನ ಕೊಳ್ಳ ಬತ್ತಿದ್ರೆ ಶರೀರ ಆಗತೈತಿ.
ಹಂಗ
ಯಾವಾಗ ಭೀಮನ ಕೊಳ್ಳ ಬತ್ತತೈತಿ ಆವಾಗ ಮನುಷ್ಯಗ ಮರಣ ಬರ್ತೈತಿ. ಭೀಮನ ಕೊಳ್ಳ ಬತ್ತಲಿಲ್ಲ ಅಂದ್ರ ಮರಣ ಎಲ್ಲ ಜಗತ್ತದ. ಅದಕ್ಕಾಗಿ ನಮ್ಮ ಡಾಕ್ಟರ್ ಸಾಹೇಬ್ರು ತಂಗಿ ನಿನಗ ಚೆಕ್ ಮಾಡಿ ನೋಡ್ತಾರವರು.
ಏನ್ ಮಾಡ್ಯಾರ್ರಿ? ಹೌದ್ ಹೌದ್.
ಆ ಭೀಮನ ಕೊಳ್ಳ ಬತ್ತಂದ್ರ ಮರಣ ಆಗ್ಯಾದ ನಿನಗ. ಯಾಕಂದ್ರ ಅಮೂಲ್ಯವಾದಂತ ಶಬ್ದಗಳು ಮಾತ್ರ ಕೇಳ್ಯಾಳ ನನಗ. ಹೆಣ್ಮಗಳು ಸಾಮಾನ್ಯ ವಿಷಯ ಕೇಳಿಲ್ಲಪ್ಪ ನಿಮ್ಮ ಊರ.
ರಾಗ
ಒಂದೊಂದು ವಿಷಯಕ್ಕ ಒಂದೊಂದು ಕೋಟಿ ರೊಕ್ಕ ಕೊಟ್ರು ಸಿಗುವುದಿಲ್ಲ. ಅಂತ ವಿಷಯ ಮಾತ್ರ ಹೊಡ್ಕೊಂಡು ಮಾತ್ರ ಬಂದ. ಗಂಟಿ ಮಠ ಅಂದ್ರೆ ಎಲ್ಲಿರ್ತೈತಿ? ಇದೊಂದು ಮಾತ್ರ ಕೇಳಾಳ ಪೂರ್ತಿ. ಗಂಟಿ ಮಠ ಅಂದ್ರೆ ಎರಡು ಬಡ್ಕೋತಾವ ಕೇಳು ಕಣ್ಣ ಹಿಂಗ.
ಹೌದ್ ಹೌದ್.
ಇವು ತಾನಕ ತಾನೇ ಬಡ್ಕೋತಾವ ಗಂಟಿ ಬಡದಂಗ.
ಆ
ಇವಕ ಗಂಟಿ ಮಠ ಅಂತ ಅವರು ಕರದಾರ ಹೇಗ. ಎಡೆ ಬಿಡಿದ ತನ್ನಿಂದ ತಾನೇ ಬಡ್ಕೋತಾವ, ಅವಕೇನ ಕೈ ನಾವು ಹಚ್ಚುವುದಿಲ್ಲ. ಆ ಕವಿ ಮಾತ್ರ ಇಟ್ಟನ ಕೇಳು ಗಂಟಿ ಮಠ ಅಂತ. ಇದು ಅಲ್ಲದೆ ಮತ್ತೊಂದು ಮಾತ ಹ್ಯಾಂಗ ಹ್ಯಾಂಗ ಕೇಳತಾಳ.
ಏನ್ ಕೇಳ್ತಾರ?
ಮತ್ತ ಬಹಳ ವಿಷಯ ಕೇಳ ತಮ್ಮ ಪದ್ಯದ ಒಳಗ. ಯಾಕಂದ್ರ ಕೆಲವೊಂದು ವಿಷಯಗಳು ನನಗ ಮಾತ್ರ ಉಳಿದಿಲ್ಲ ತಲಿಯಾಗ. ಯಾಕಂದ್ರ ಬಂದು ಕುಂತಾಗ ಎಷ್ಟು ತಿಳಿದದ ಅಷ್ಟು ಮಾತ್ರ ಗೊತ್ತೈತಿ ನನಗ. ಏಳು ಕಲ್ಲಿನ ಒಳಗ ಇದು ಗುಡಿ ಮುಗುದದ ಅಂತ ಹೇಳ್ಯಾಳ ಹೆಣ್ಮಗಳು.
ಹೌದಲ್ರಿ, ಹೇಳ್ಯಾರ.
ಏಳು ಕಲ್ಲು ಅಂದ್ರೆ ಯಾವು?
ಶರೀರಪ್ಪ ಹೇಳಕ್ಕಲ್ಲ, ತಮ್ಮ ಕೈಲಿಂದ ಅಳ್ಕೊಂಡ್ರೆ ಏಳೇ ಆಗ್ತದ್ರಿ.
ಏಳಾಗ್ತದ.
ಹೌದಪ್ಪ,
ಹಾ ಹಾ ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯ ತೀರ್ಥ ವಿರಾಟ ಹಿರಣ್ಯ ಗರ್ಭ ತಿಳ್ಕೊಂಡು ಹಿಂಗ ಹೂ ಒಂಬತ್ತದಾವ ಕರೆ.
ಹೌದು.
ಇವು ಏಳತ್ತದ ಯಾಕ ನಂದಾರಪ್ಪ ಅಂತಂದ್ರ
ಹ
ಯಾವ ವಾರದಾಗ ಸಾಯ್ಲಿ ಮನುಷ್ಯ ಏಳು ವಾರದಾಗ ಸಾಯ್ತಾನ.
ಹಾ ಹಾ
ಹಾ, ಯಾವ ವಾರ ಬಿಟ್ಟು ಸಾಯಂಗಿಲ್ಲ, ಹೊಸ ವಾರ ಇರಂಗಿಲ್ಲ.
ಹೌದು. ಹಾ ಹಾ ಹಾ
ಇವು ಏಳು ದಿನ ಏಳು ಅಂದಾರಲ್ಲ, ಇವು ಏಳು ವಾರ ಆಗ್ತಾವ.
ಹಾ ಹೌದು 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 ಹೌದು.
ಹಾ, ಗೊತ್ತಿಲ್ಲ ಹುಡುಗಿಗೆ. ಹೌದ,
ಇಲ್ಲ, ಈ ವಿಷಯ ಮಾತ್ರ ಕೇಳಿದ್ದು ಕರೆಕ್ಟ್ ತಮ್ಮ.
ಹಾ
ವಿಷಯಕ್ಕೆ ಬಟ್ಟ ಕೊಡ್ಲಾಕ ಬರಂಗಿಲ್ಲ. ಕವಿಗಳು ಮಾಡಿರುವಂತ ವಿಷಯಗಳು ಸಾಧಾರಣ ಇರಂಗಿಲ್ಲ. ಅವರೆಲ್ಲ ಬಹಳ ಹೈರಾಣಾಗಿ ಕವಿ ಮಾಡಿರ್ತಾರ.
ಹೌದ್ ಹೌದು.
ಅದಕ್ಕೆ ನಾವು ಬಟ್ಟ ಕೊಟ್ಟೆವಪ್ಪ ಅಂತಂದ್ರೆ ನಮಗದು ಇದು ಅದ, ದೋಷ ಅದ.
ದೋಷದ. ಹೌದು
ಅದಕ್ಕೆ ಯಾವುದು ವಿಷಯ ಮಾತ್ರ ಸಣ್ಣ ಇರಂಗಿಲ್ಲ.
ಹೌದು
ಮತ್ತೆ ಏನೇನು ಕೇಳ್ಯಾರ ಅವ್ರ ಪದ್ಯದಾಗ?
ಏ ಭಾಳ ಕೇಳ್ಯಾರಿ ಮಾಸ್ತರ್, ನಾವು ನಾಷ್ಟ ಮಾಡಕ್ ಹೋಗಿದೆವು.
ಏನ್ ಕೇಳ್ಯಾರ?
ಏನ್ ಕೇಳ್ಯಾರಿ?
ಏನಂದಾರ ಅವರು?
ಹಾ ಹೌದ್ ಹೌದು.
ಗಂಟಿ ಮಠ ಅಂದ್ರೆ ಎಲ್ಲಿ ಇರ್ತದ? ಈ ಸದ್ ನೋಡ್ರಿ, ಎಡಿ ಬಿಡದೆ ಇವು ಎರಡು ಕಣ್ಣುಗಳು ಬಡ್ಕೋತಾವ.
ಹಾ
ಗಂಟಿ ಬಡದಂಗ ಬಡಿತಾವಿಲ್ರಿ, ಎರಡಕ್ಕೆ ಬಡ್ಕೋತಾವ.
ಹೌದು ಹೌದಪ್ಪ.
ಅದಕ್ಕೆ ಅವ ಗಂಟಿ ಮಠ ತಿಳ್ಕೊಂಡು ಇಟ್ಟಾನ.
ಹೌದ್ ಹೌದು.
ಆ ಭೀಮನ ಕೋಳಪ್ಪ ಅಂತಂದ್ರ ಆ ಭೀಮನ ಕೋಳ ಯಾವಾಗ ಬರ್ತದ ನೋಡ್ರಿ, ಅವಾಗ ಈ ಮನುಷ್ಯಾಗ ಮರಣ ಅದ ತಿಳ್ಕೊಂಡು ಹಿಂಗೆ ಬರ್ದಿಟ್ಟಾರ ಇತಿಹಾಸದೊಳಗೆ.
ಹಾ ಹೌದ್ ಹೌದು.
ಭೀಮನ ಕೋಳ ಬತ್ತಪ್ಪ ಅಂತಂದ್ರೆ ಮನುಷ್ಯಾಗ ಮರಣ ಬರ್ತದ.
ಹಾ.
ಹೌದಪ್ಪ, ಭೀಮನ ಕೊಳ್ಳ ಒಳಗ ಅನ್ನ ಬೀಳಿಲ್ಲ ಅಂದ್ರೆ ಅದು ಶುದ್ಧ ಆಗಿ ಸಾಯ್ತದ ಮನುಷ್ಯ.
ಹಾ
ಭೀಮನ ಕೊಳ್ಳ ಇದಕ್ಕೆ ಅಂದಾರ ಒಳಗ ಹಾಕದೆ ಭೀಮನ ಕೊಳ್ಳ ಹತ್ತಂಪಾರದ.
ಹೌದೌದೌದು.
ಹೌದು.